Muttappa Rai ಮಗನ ಹತ್ಯೆಗೆ ಯತ್ನ ಕೇಸ್ ಸಂಬಂಧ ಬಿಡದಿ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಕಾರ್ ಚಾಲಕ ಗನ್ಮ್ಯಾನ್ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ. ಕಂಪ್ಲೇಂಟ್ ಅಲ್ಲಿ ಹಲವಾರು ಹೆಸರುಗಳನ್ನ ಈಗ ಮೆನ್ಷನ್ ಮಾಡಲಾಗಿದೆ. ಬಿಡದಿ ಪೊಲೀಸರು ಈ ನಿಟ್ಟಿನಲ್ಲಿ ಈಗ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಇವತ್ತು ರಿಕ್ಕಿ ರೈ ಹೇಳಿಕೆಯನ್ನ ದಾಖಲು ಮಾಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ನಿನ್ನೆ ಅವ್ರು ಮಾತನಾಡುವಂತ ಪರಿಸ್ಥಿತಿಲಿ ಇರ್ಲಿಲ್ಲ, ಅಕಸ್ಮಾತ್ ಮಾತಾಡಕ್ ಹೋದ್ರೆ ಮತ್ತಷ್ಟು ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಆ ನಿಟ್ಟಿನಲ್ಲಿ ಇವತ್ತು ಅವ್ರ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ಳೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಚಿಕ್ಕಮ್ಮ ಅನುರಾಧ ಸೇರಿದಂತೆ ನಾಲ್ಕು ಜನರ ಮೇಲೆ ಈಗ ಎಫ್ಐಆರ್ ಆಗಿದೆ. ಹತ್ಯೆ ಸ್ಕೆಚ್ ಬಗ್ಗೆ ಇವತ್ತು ರಿಕ್ಕಿ ರೈ ಸ್ಟೇಟ್ಮೆಂಟ್ ಏನಿದೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಸ್ಟೇಟ್ಮೆಂಟ್ ಪಡ್ಕೊಳ್ಳೋದಕ್ಕೆ ಪೊಲೀಸರು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನಿನ್ನೆ ರಿಕ್ಕಿ ರೈಗೆ ಮೂಗು ಮತ್ತೆ ತೋಳಿನ ಸರ್ಜರಿ ಆಗಿದೆ. ಇವತ್ತು ರಿಕ್ಕಿ ರೈ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕಂಡು ಬಂದಿದೆ. ಈ ನಿಟ್ಟಿನಲ್ಲಿ ಇವತ್ತು ಆಸ್ಪತ್ರೆಗೆ ತೆರಳಿ ಪೊಲೀಸರು ಅವ್ರ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಆಸ್ತಿ ವಿಷಯ ಪ್ರಮುಖವಾಗಿ ಚರ್ಚೆಗೆ ಬರ್ತಾ ಇದೆ. ಮತ್ತೆ ಬಿಸ್ನೆಸ್ ಪಾರ್ಟ್ನರ್ ಕೈವಾಡನೂ ಇರ್ಬೋದು, ಅವರು ಕೈ ಜೋಡಿಸಿದ್ದಾರೆ ಅಂತಾನೂ ಕೂಡ ಒಂದಿಷ್ಟು ಆರೋಪಗಳು, ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಅಸಲಿ ಕಾರಣ ಏನು ಈ ಶೂಟೌಟ್ಗೆ ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಇದೀಗ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ನಾಲ್ಕು ಜನರ ಮೇಲೆ ಎಫ್ಐಆರ್ ಆಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಇಡೀ ಬೆಂಗಳೂರೇ ನಿನ್ನೆ ಒಂದು ರೀತಿ ಸಡನ್ ಆಗಿ ಶಾಕ್ಗೆ ಒಳಗಾಗಿತ್ತು, ಮತ್ತೆ ಆಕ್ಟಿವ್ ಆಯ್ತಾ ಅಂಡರ್ ವರ್ಲ್ಡ್ ಅನ್ನೋ ರೀತಿಯಲ್ಲಿ ಚರ್ಚೆಗಳನ್ನ ಈಗ ನಡೆಸಲಾಗ್ತಾ ಇದೆ. ಈ ನಿಟ್ಟಲ್ಲಿ ಈ ಶೂಟೌಟ್ಗೆ ಕಾರಣ ಏನು, ಯಾರು ಮಾಡಿಸಿದ್ರು, ಜೊತೆಗೆ ರಿಕ್ಕಿ ರೈ ಸ್ಟೇಟ್ಮೆಂಟ್ ಇವತ್ತು ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ಪೊಲೀಸರ ತಯಾರಿ ಹೇಗಿದೆ?
ಶರ್ಮಿತಾ, ಈ ಒಂದು ಶೂಟೌಟ್ಗೆ ಸಂಬಂಧಪಟ್ಟಂತೆ ಈಗ ಬಿಡದಿ ಪೊಲೀಸರು ಕೂಡ ತನಿಖೆಯನ್ನ ಚುರುಕಾಗಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಮೇಲ್ನೋಟಕ್ಕೆ ಈ ಒಂದು ಶೂಟೌಟ್ನ ಶೂಟೌಟ್ಗೆ ಪ್ರಮುಖ ಕಾರಣ ಆಸ್ತಿ ವಿಚಾರ ಅನ್ನೋದು ಕೂಡ ಗೊತ್ತಾಗಿರೋದು. ಅದೇ ವಿಚಾರವಾಗಿ ಈಗ ನಾಲ್ವರ ಮೇಲೆ ಎಫ್ I R ಕೂಡ ದಾಖಲಾಗಿದೆ. ಏನು ಮುತ್ತಪ್ಪರೈ ಒಂದು ಸಾಕಷ್ಟು ಏನು ನೂರಾರು ಕೋಟಿ ಒಂದು ಆಸ್ತಿ ಇದೆ, ಆಸ್ತಿ ಏನಿದೆ ಈ ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ಮಕ್ಕಳು ಮತ್ತೆ ಒಂದು ಎರಡನೇ ಪತ್ನಿ ನಡುವೆ ಒಂದು ಕಲಹ ಕೂಡ, ಅಂದ್ರೆ ಭೂ ವ್ಯಾಜ್ಯ ಮತ್ತೆ ಸಾಕಷ್ಟು ವಿವಾದಗಳು ಕೂಡ ಇರುವಂತದ್ದು. ಈ ಒಂದು ಆಸ್ತಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಈಗ ನಿನ್ನೆ ಈ ಒಂದು ಫೈರಿಂಗ್ ಕೂಡ ಆಗಿದೆ ಅಂತ ಹೇಳಿ ಈಗ ಎಫ್ I R ನಲ್ಲಿ ಉಲ್ಲೇಖ ಕೂಡ ಆಗಿದೆ. ಈ ಸಂಬಂಧಪಟ್ಟಂತೆ ಈಗ ಪೊಲೀಸರು ಕೂಡ ಆ ಒಂದು ಆಯಾಮದಲ್ಲಿ ಪ್ರಮುಖವಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಬ್ಬರ ನಡುವೆ ಆಸ್ತಿ ವಿವಾದ ವಿವಾದಕ್ಕೆ ಸಂಬಂಧಪಟ್ಟ ಸಂಬಂಧಪಟ್ಟಂತೆ ಸಾಕಷ್ಟು ಮಾತುಕತೆಗಳಾಗಿತ್ತು ಮತ್ತೆ ಚರ್ಚೆಗಳು ಕೂಡ ಆಗಿತ್ತು. ಈ ಒಂದು ವಿವಾದಕ್ಕೆ ಕಾರಣವಾಗಿ ಈಗ ಈ ಒಂದು ಶೂಟಿಂಗ್ ಫೈರಿಂಗ್ ಕೂಡ ಆಗಿದೆ ಅಂತೇಳಿ ಈಗ ಒಂದು ನಾಲ್ವರ ಮೇಲೆ ಎಫ್ I R ಅನ್ನು ದಾಖಲು ಮಾಡಿದ್ದಾರೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಸಾಕಷ್ಟು ಮಾಹಿತಿಗಳನ್ನು ಕೂಡ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತು ರಿಕ್ಕಿ ರೈ ಅವರ ಒಂದು ವಿಚಾರಣೆಯನ್ನ ಮಾಡಿ ಅವರ ಒಂದು ಹೇಳಿಕೆಯನ್ನು ಕೂಡ ದಾಖಲು ಮಾಡೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಯಾಕಂದ್ರೆ ನಿನ್ನೆ ಅವರ ಮೂಗು ಮತ್ತೆ ಒಂದು ಕೈಗೆ ಒಂದು ಸರ್ಜರಿಯನ್ನು ಕೂಡ ಮಾಡಲಾಗಿತ್ತು. ಸರ್ಜರಿ ಆದ ಬಳಿಕ ಅವರನ್ನ ಜನರಲ್ ವಾರ್ಡ್ಗೆ ಕೂಡ ಶಿಫ್ಟ್ ಮಾಡಿ ಅಲ್ಲಿ ಒಂದು ಚಿಕಿತ್ಸೆ ಕೊಡುವಂತ ಕೆಲಸ ಕೂಡ ಆಗಿದೆ. ಆದ್ರೆ ಈ ಒಂದು ಪ್ರಕರಣ ದಾಖಲಾದ ಬಳಿಕ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಏನು ಗಾಯಾಳು ಏನಿದ್ರೆ ಆತನ ಒಂದು ಹೇಳಿಕೆಯನ್ನು ಕೂಡ ದಾಖಲು ಮಾಡಬೇಕಾಗುತ್ತೆ. ಆ ಸಲುವಾಗಿ ಇವತ್ತು ಜನರಲ್ ವಾರ್ಡ್ ನಲ್ಲಿ ಪೊಲೀಸರು ಆತನ ಒಂದು ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡಿ ಈ ಒಂದು ದಾಳಿ ಹಿಂದೆ ಇರುವಂತಹ ಒಂದು ಕೈವಾಡ ಯಾರ್ಯಾರ್ದಿದೆ ಮತ್ತೆ ಆಸ್ತಿ ವಿಚಾರ ಏನಿದೆ ಈ ಒಂದು ಎಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತನ ಒಂದು ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡ್ತಾರೆ. ಮತ್ತೆ ಈಗಾಗಲೇ ಏನು ಫೈರಿಂಗ್ ಮಾಡಿರುವಂತಹ ಒಂದು ಶೂಟರ್ಸ್ ಏನಿದೆ ಅವರನ್ನ ಪತ್ತೆ ಮಾಡುವಂತ ಸಲುವಾಗಿ ಕೂಡ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಶಾರ್ಪ್ ಶೂಟರ್ ಅನ್ನ ಬಳಸಿ ಈ ಒಂದು ಫೈರಿಂಗ್ ಅನ್ನ ಮಾಡಿರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಆ ಸಲುವಾಗಿ ಆ ಒಂದು ಶೂಟರ್ಸ್ ಅನ್ನ ಯಾರು ಕರೆಸಿದ್ದಾರೆ ಮತ್ತೆ ಅವರನ್ನ ಎಲ್ಲಿಂದ ಪಿಕ್ ಮಾಡಿದ್ರು ಮತ್ತೆ ಅವ್ರಿಗೆ ಯಾವ ರೀತಿ ಒಂದು ಡೀಲ್ ಅನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡೋದಕ್ಕೆ ಈಗ ಪೊಲೀಸರು ಮುಂದಾಗಿರೋದು. ಮತ್ತೆ ಈ ಒಂದು ಆಸ್ತಿ ವಿವಾದ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಏನೆಲ್ಲ ಒಂದು ಆಸ್ತಿ ವಿವಾದ ಮತ್ತೆ ಎಷ್ಟೆಲ್ಲ ಒಂದು ಚರ್ಚೆಗಳಾಗಿದೆ ಮತ್ತೆ ಯಾಕಾಗಿ ಈ ರೀತಿಯ ಒಂದು ಒಂದು ಫೈರಿಂಗ್ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರೋದು. ಮತ್ತೆ ಎಫ್ I R ನಲ್ಲಿ ಉಲ್ಲೇಖ ಆಗಿರುವಂತಹ ಹೆಸರುಗಳೇನಿದೆ, ಅನುರಾಧ ಇರ್ಬೋದು ಮತ್ತೆ ರಾಕೇಶ್ ಮಲ್ಲಿ ಇರ್ಬೋದು ಮತ್ತೆ ನಿತೇಶ್ ಶೆಟ್ಟಿ ಇರ್ಬೋದು, ಈ ಒಂದು ಹೆಸರುಗಳ ಇವ್ರಿಗೆ ಸಂಬಂಧಪಟ್ಟಂತೆ ಕೂಡ ಮಾಹಿತಿಗಳನ್ನ ಮತ್ತೆ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡುವಂತ ಕೆಲಸವನ್ನು ಕೂಡ ಈಗ ಪೊಲೀಸರು ಮಾಡ್ತಾ ಇರೋದು. ಈಗಾಗಲೇ ಇದಕ್ಕೆ ಸುಮಾರು ಮೂರು ವಿಶೇಷ ತಂಡಗಳನ್ನು ಕೂಡ ರಚನೆ ಮಾಡಿದ್ದು, ಪ್ರತಿಯೊಂದು ತಂಡಕ್ಕೂ ಕೂಡ ಒಂದೊಂದು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಯಾರ್ಯಾರು ಏನೇನ್ ಮಾಡಬೇಕು ಮತ್ತೆ ಆಸ್ತಿ ವಿಚಾರವಾಗಿ ಯಾರು ತನಿಖೆ ಮಾಡಬೇಕು ಮತ್ತೆ ಆರೋಪಿಗಳನ್ನ ಯಾರು ಪತ್ತೆ ಮಾಡಬೇಕು ಮತ್ತೆ ಅವರ ಹಿನ್ನೆಲೆ ಇರ್ಬೋದು ಮತ್ತೆ ಈ ಒಂದು ಕೃತ್ಯದಲ್ಲಿ ಅವರು ನೇರವಾಗಿ ಭಾಗಿಯಾಗಿದ್ದಾರಾ ಇಲ್ವಾ ಅನ್ನೋ ವಿಚಾರಗಳನ್ನು ಕೂಡ ತನಿಖೆ ಮಾಡೋ ಸಲುವಾಗಿ ಪ್ರತಿ ತಂಡಕ್ಕೂ ಒಂದೊಂದು ಟಾಸ್ಕ್ ಅನ್ನು ಕೊಟ್ಟು ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಶರ್ಮಿತಾ
ಈಗ ಎಫ್ I R ನಲ್ಲಿ ನಾಲ್ಕು ಜನರ ಹೆಸರು ಮೆನ್ಷನ್ ಆಗಿದೆ. ಪ್ರಮುಖವಾಗಿ ಆರೋಪ ಕೇಳಿ ಬರ್ತಿರೋದೇ ಚಿಕ್ಕಮ್ಮನ ಮೇಲೆ, ಅನುರಾಧ ಅವ್ರ ಮೇಲೆ. ಈ ನಿಟ್ಟಿನಲ್ಲಿ ಅವರನ್ನ ವಿಚಾರಣೆಗೆ ಕರೆಸೋದು, ಅವ್ರು ಎಲ್ಲಿದ್ದಾರೆ ಅಂತ ಪತ್ತೆ ಹಚ್ಚೋ ಕೆಲಸ ಇದೆಲ್ಲ ಹೆಂಗ್ ನಡೀತಾ ಇದೆ ಮುನಿ?
ಶರ್ಮಿತಾ ಈಗಾಗಲೇ ಏನು ಅನುರಾಧ ಇರ್ಬೋದು ಮತ್ತೆ ರಾಕೇಶ್ ಮಲ್ಲಿ ಇರ್ಬೋದು, ಇವರ ಮೇಲೆ ಕೂಡ ಒಂದು ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಮತ್ತೆ ಅವರೇ ಆ ಒಂದು ಎಫ್ I R ನಲ್ಲಿ ಕೂಡ ಉಲ್ಲೇಖವನ್ನು ಮಾಡಿ ಈ ರೀತಿ ಏನು ವಿವಾದ ಮತ್ತೆ ಏನು ಮೊದಲಿಂದಲೂ ಕೂಡ ಷಡ್ಯಂತ್ರ ನಡೀತಾ ಇತ್ತು ಅನ್ನೋ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿರೋದ್ರಿಂದ ಪೊಲೀಸರು ಅವರನ್ನ ಪತ್ತೆ ಮಾಡಬೇಕು ಮತ್ತೆ ನೇರವಾಗಿ ಅವರ ಕೈವಾಡ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಕೆಲವು ಮಾಹಿತಿಗಳನ್ನ ಕಲೆಕ್ಟ್ ಮಾಡಬೇಕಾಗುತ್ತೆ. ಆ ಸಲುವಾಗಿ ಒಂದು ತಂಡ ಕೂಡ ಈಗಾಗಲೇ ಅವ್ರ ಬಗ್ಗೆ ಒಂದು ತನಿಖೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಅವ್ರು ಎಲ್ಲಿದ್ದಾರೆ ಮತ್ತೆ ಅವರು ಈ ಒಂದು ಫೈರಿಂಗ್ ನಲ್ಲಿ ಭಾಗಿಯಾಗಿದ್ರ ಇಲ್ವಾ ಮತ್ತೆ ಯಾರಿಗಾದ್ರೂ ಶೂಟರ್ಸ್ಗೆ ಶೂಟರ್ ಜೊತೆ ಕಾಂಟ್ಯಾಕ್ಟ್ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರೋದು. ಬಹುಶಃ ಇವತ್ತು ಕೆಲವು ತಾಂತ್ರಿಕ ಒಂದು ಏನು ಎವಿಡೆನ್ಸ್ ಇದೆ ಅದನ್ನ ಕಲೆಕ್ಟ್ ಮಾಡಿ ಅವರನ್ನು ಕೂಡ ಪತ್ತೆ ಮಾಡುವಂತ ಕೆಲಸ ಇದೆ. ಒಂದು ವೇಳೆ ಅವರು ನೇರವಾಗಿ ಈ ಒಂದು ಫೈರಿಂಗ್ ನಲ್ಲಿ ಭಾಗಿಯಾಗಿದ್ದೆ ಆದಲ್ಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಸೂಕ್ತ ಸಾಕ್ಷಿಗಳು ಕೂಡ ಪೊಲೀಸರಿಗೆ ಲಭ್ಯ ಆದಲ್ಲಿ ಅವರನ್ನು ಕೂಡ ಒಂದು ಕರೆಸಿ ವಿಚಾರಣೆ ಮಾಡಬಹುದು ಅಥವಾ ಅದರಲ್ಲಿ ನೇರವಾಗಿ ಭಾಗಿಯಾಗಿದ್ರೆ ಅವರನ್ನು ಅರೆಸ್ಟ್ ಮಾಡುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಅದರಿಂದ ಮೇಲ್ನೋಟಕ್ಕೆ ಈಗ ಪೊಲೀಸರು ಈ ಒಂದು ಫೈರಿಂಗ್ ಮಾಡಿರುವಂತಹ ಒಂದು ಆರೋಪಿಗಳನ್ನ ಪತ್ತೆ ಮಾಡಬೇಕು. ಯಾಕಂದ್ರೆ ಅವರನ್ನ ಪತ್ತೆ ಮಾಡಿ ಅವರ ಒಂದು ಸ್ಟೇಟ್ಮೆಂಟ್ ಅನ್ನ ಅಂದ್ರೆ ಅವರನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಅವರನ್ನ ವಿಚಾರಣೆ ಮಾಡಿದಾಗ ಅವ್ರು ಯಾರ್ಯಾರ ಹೆಸರು ಹೇಳ್ತಾರೆ, ನೇರವಾಗಿ ಯಾರಾದ್ರೂ ಡೀಲ್ ಕೊಟ್ಟಿದ್ರ ಅಥವಾ ಬಿಸ್ನೆಸ್ ರೈವಲ್ ಇದೆಯಾ ಅಥವಾ ಆಸ್ತಿ ವಿಚಾರನ ಅಥವಾ ಮುತ್ತಪ್ಪರ ಮೇಲಿನ ಒಂದು ಹಳೆ ವೈಷಮ್ಯಕ್ಕೆ ಈ ರೀತಿ ಅಟ್ಯಾಕ್ ಆಯ್ತಾ ಅನ್ನೋದ್ರ ಬಗ್ಗೆ ಎಲ್ಲ ಒಂದು ಆಯಾಮಗಳಲ್ಲಿ ಅವರನ್ನು ವಿಚಾರಣೆ ಮಾಡಿ ಆನಂತರ ಯಾರಿಂದ ಇದಕ್ಕೆ ಡೀಲ್ ಆಗಿತ್ತು ಅನ್ನೋದನ್ನ ಪತ್ತೆ ಮಾಡಿ ಅವರ ಮೇಲೆ ಒಂದು ಕ್ರಮ ಕೈಗೊಳ್ಳುವಂತ ಸಾಧ್ಯತೆ ಹೆಚ್ಚಾಗಿದೆ. ಶರ್ಮಿತಾ.